ಮುಂಡರಗಿಯಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ವಿರುದ್ಧವೇ ದೂರು ನೀಡಿದ ವ್ಯಕ್ತಿ. ಹೌದು, ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿ ನಡೆದ ಜಿಲ್ಲಾಧಿಕಾರಿಗಳ ತಾಲೂಕು ಮಟ್ಟದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ವ್ಯಕ್ತಿಯೊಬ್ಬ ತಹಶೀಲ್ದಾರ್ ವಿರುದ್ಧವೇ ದೂರು ನೀಡಿದ ಘಟನೆ ನಡೆಯಿತು. ಮುಂಡರಗಿ ಜ ತಹಶೀಲ್ದಾರ್ ಧನಂಜಯ ಮಾಲ್ಗಿತ್ತಿ ಅವರು ಅಕ್ರಮ ಅಕ್ಕಿ ದಂಧೆಕೋರರ ಜೊತೆ ಶಾಮೀಲಾಗಿದ್ದಾರೆಂಬ ಗಂಭೀರ ಆರೋಪ ಮಾಡಿದ ವ್ಯಕ್ತಿ ನನ್ನ ಬಳಿ ದಾಖಲೆಗಳಿವೆ ಅಂತ ಡಿಸಿ ವೈಶಾಲಿ ಎಂಎಲ್ ಅವರ ಬಳಿ ದೂರಿದರು. ಅಕ್ಕಿ ದಂಧೆ ತಡೆಗೆ ಡಿಸಿ ಅವರಿಗೆ ಲಿಖಿತ ದೂರು ನೀಡಿದ ನಾಗರಾಜ್ ಹೊಸಮನಿ ತಹಶೀಲ್ದಾರ್ ಅಕ್ಕಿ ದಂಧೆಗೆ ತಡೆ ಕ್ರಮ ಕೈಗೊಂಡಿಲ್ಲ ಅಂತ ದೂರಿದರು. ತಹಶೀಲ್ದಾರ್ ವಿರುದ್ಧವೇ ದೂರು ನೀಡುತ್ತಿದ್ದಂತೆ ಜನಸ್ಪಂದನ ಕಾರ್ಯಕ್ರಮ ಎಲ್ಲ ಹೊತ್ತು ಸ್ಟನ್ ಆಗಿತ್ತು. ದೂರುದಾರನ ಅಳಲು ಕೇಳಿದ ಜಿಲ್ಲಾಧಿಕಾರಿಗಳು ಎಸಿ ವೆಂಕಟೇಶ್ ನಾಯಕ್ ಅವರಿಗೆ ವರದಿಯನ್ನ ಪಡೆಯಲು ಸೂಚಿಸಿದರು. ದಾಖಲೆಗಳನ್ನ ಪರಿಶೀಲಿಸಿ ವರದಿ ಸಲ್ಲುವಂತೆ ಎಸಿ ಅವರಿಗೆ ಸೂಚಿಸಿದರು. Veeranna Hadapad, N K S T four news bureau, Lakshmeshwar.
ಒಂದು ನಾವ ಹಿಡಿದು ಕೇಸ್ ಮಾಡೀವ್ರಿ.
ಯಾರು ಯಾರು ಅದು? ಯಾರು?
ಕೇಸ್ ಮಾಡಿದ ವೀರೇಶ್ ತಂದೆ ಕೋಟ್ಯಪ್ಪ ಬಡಿಗಾರ್ ಅಂತೇಳಿ ಇವನ್ ಮ್ಯಾಗ ಒಂದು ನಾವ ಸಂಘಟನೆ ಹಿಡಿದು ಕೇಸ್ ಮಾಡೀವಿ.
ಓಕೆ. ಹ್ಮ್ ಡಿಪಾರ್ಟ್ಮೆಂಟ್ ಯಾವ್ದು ಯಾವ್ದು ಹೇಳ್ತಾ ಇದ್ದೀರಾ ನೀವು?
ಕೇಸ್ ಮಾಡಿದ್ರೆ ಇಲ್ಲಿವರೆಗೆ ಆದ್ರೂ ಅವನ ಬಗ್ಗೆ ಏನು ಕಾನೂನು ಕಾನೂನು ಕ್ರಮ ತಗೊಂಡಿಲ್ಲಲ್ರಿ ಅವನ ಬಗ್ಗೆ
ಇಲ್ಲ, ಫುಡ್ ಯಾವ ಡಿಪಾರ್ಟ್ಮೆಂಟ್? ಓಕೆ, ಹಾ
ತಗೊಂಡ್ರಿ. ಈ ಮ್ಯಾಗಿಂದ ನನಗ ನಿಮ್ಮ ನೀವು ನಿಮ್ಮ ಕಡೆಯಿಂದ ಹ- ಹಲವಾರು ಬೇರೆ ನೋಟಿಸ್ ಕೊಟ್ಟಿನ್ರಿ, ಅರ್ಜಿ ಕೊಟ್ಟಿನ್ರಿ, ಅದಕ್ಕೇನು ಕೊಟ್ಟಿಲ್ಲ. ಸಾಹೇಬ್ರ ಜೋಡಿನೂ ಇಲ್ಲಿ ಬಂದ್ರು ನನಗೆ ಯಾವುದೋ ಒಂದು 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 ವರ್ಷ ಆದ್ರೂ ಮಾಹಿತಿ ಕೊಟ್ಟಿಲ್ಲ ನಾನು ತಹಸೀಲ್ದಾರ್ ಸಾಹೇಬ್ರ.
ಹೇಳಿ, ಏನ್ ಹೇಳಿ ಹೇಳಿ. ಎಫ್ I R ಆಗಿದೆಯಾ? ಈಗ ಆಗಿದೆಯಾ?
ನಾನೇ ರೇಡ್ ಮಾಡಿ ಅವ್ರ ಮೇಲೆ ಎಫ್ I R ಮಾಡಿಲ್ಲ.
ಓಕೆ, ಈಗ ಈಗ ಹೇಳಿದ ಕೇಸ್ ಇವರೆಲ್ಲ ಏನ್ ಮಾಡಿದ್ರೆ ಆಗಿದೆಯಾ?
ಒಟ್ಟು ಅವ್ರಿಗೆ ಯಾವ ಸಿಗ್ತಾವ ಅವನ್ನೆಲ್ಲ ಎಫ್ I R ಮಾಡಿದ್ದೇನೆ ಮೇಡಮ್.
ಅಲ್ಲ, ಇಲ್ಲಿ ಯಾವ್ದು ಹೇಳ್ತಾ ಇದ್ದಾರೆ ಅಂದ್ರೆ ಹದಿನೇಳನೇ ವಾರ್ಡ್ನಲ್ಲಿ ವಾಸವಿ ಯಾರು ಆರೋಪಿಗಳಾದ ವೀರಣ್ಣ ಉರುಪ ಅವ್ರ ಮೇಲೆ ಎಫ್ I R ಆಗಿದೆಯಾ?
ವೀರೇಶ್ ವೀರೇಶ್ ಆಗಿದೆ ಮೇಡಮ್ ಅವರ. ಇವ್ರ ಅಧಿಕಾರಿಗಳನ್ನ ಅವ್ರ ಕೂಡ ಶಾಮೀಲ್ ಅದಾರ.
ಹಾ,
ನನ್ನ ಕಡೆಗೆ ಒಂದು ಚಿಪ್ ಕೂಡ ಐತಿ. ಇವ್ರ ಕಡೆ ಏನ್ ರೊಕ್ಕ ಇಸ್ಕೊಂಡ್ರ ಏನಿಲ್ಲ.
ಅಲ್ಲಲ್ಲ ಅಲ್ಲ, ಸಿಂಪಲ್. ಈಗ ಶಾಮಿಲ್ ಅನ್ನೋದು ನೀವು ಪ್ರೂವ್ ಮಾಡ್ಬೇಕು. ಅವ್ರಿಗೆ ಎಫ್ I R ಆಗ್ತಾನೆ ಹಾ, ಆಯ್ತು, ಇದು ಮಾಡಿ, ನಾನು ಕೇಸೇ ಬುಕ್ ಮಾಡಿ ನಿಮ್ಗೆ ಕೊಟ್ರೆ ಎಫ್ I R.
ಐತ್ರಿ ಮೇಡಮ್, ನಾನು ಕೊಡ್ತೀನಿ ರೀ. ಈಗ ತಹಸೀಲ್ದಾರ್ ಸಾಹೇಬ್ರ ತಹಸೀಲ್ದಾರ್ ಸಾಹೇಬ್ರ ಅದ್ರ ಇನ್ವಾಲ್ವ್ಮೆಂಟ್ ಅದಾರೆ.
ಹಾ, ಅಲ್ಲ ಕೊಡಿ, ಅದೊಂದು ಪ್ರೂಫ್ ಕೊಡಿ.
ಆ, ಇದ್ರ ರೊಕ್ಕ ಇಸ್ಕೊಂಡ್ರ ಬಗ್ಗೆನೂ ನನ್ನ ಕಡೆಗೆ ಪ್ರೂಫ್ ಐತಿ, ಕೊಡ್ತೀನಿ ರೀ.
ಪ್ರೂಫ್ ಕೊಟ್ರೆ ಅದನ್ನ ಇದು ಮಾಡೋಣ. ಪ್ರೂಫ್ ಕೊಡಿ, ಆಯ್ತು.
ನಾನು ಬೇಡ ಅನ್ನಲ್ಲ ಆ ವಿಷಯವಾಗಿ ರೀ.
ಹ್ಮ್
ಈಗ ವೀರೇಶ್ ಕಾರ್ಡ್ರ ಜೋಡಿನ ತಾವು ಮಿಂಗಲ್ ಹಾಕಿದ್ರಿ.
ಏನು ಏನದು ಹೇಳಿ?
ಇದು ಸಿಡಿ ಹಾಕೊಂಡು ಇವ್ರು ಏನ್ ರೊಕ್ಕ ಇಸ್ಕೊಂಡ್ರು ಎಲ್ಲಿ ಇಸ್ಕೊಂಡ್ರ ಬಗ್ಗೆ
ಎ ಸಿ ಎ ಸಿ ಅವ್ರು ತಗೊಳ್ಳಿ.
ಇದ್ರೊಳಗ ಮಾಡ್ಕೊಂಡ್ರಿ.
ಹ್ಮ್ ಹ್ಮ್
ಮತ್ತೆ ಇದ್ರ ಬಗ್ಗೆ ನಿಮ್ಗೆ ಅರ್ಜಿ ಬಂದ್ರು ಮೇಡಮ್ ಅವ್ರ, ಎಷ್ಟು ಇಲ್ಲಿಂದ ಮ್ಯಾಗಿಂದ ಅರ್ಜಿ ಬಂದ್ರೆ ಇದಕ್ಕೆ ನನಗೆ ಒಂದು ಒಂದು ಉತ್ತರ ಕೊಟ್ಟಿಲ್ಲ.
ಹ್ಮ್ ಹ್ಮ್
ನಿನ್ನೆ ಮೊನ್ನೆ ಯಾರು ಅರ್ಜಿ ಕೊಟ್ರು, ನಮ್ಮ ಮ್ಯಾಗ ಅರ್ಜಿ ಕೊಟ್ರೆ ಅಗದಿ ಇಮಿಡಿಯೇಟ್ಲಿ ಮಾಡ್ತಾರೆ ಮೇಡಮ್ ಅವ್ರು. ಇದ್ರ ಮ್ಯಾಗಿಂದ ಬಂದೈತಿ ನೋಡಿ ಮೇಡಮ್ ಅವ್ರು, ಇದಕ್ಕೆ ಅರ್ಜಿ ಕೊಟ್ರೆ.
ಮೇಡಮ್, ಇವ್ರ ಮೇಲೆ ಯಾರು ಅರ್ಜಿ ಕೊಟ್ಟಿಲ್ಲ ಮೇಡಮ್. ಫುಡ್ ಇನ್ಸ್ಪೆಕ್ಟರ್ ಮೇಲೆ ಒಬ್ರು ಕಂಪ್ಲೇಂಟ್ ಮಾಡ್ಯಾರ.
ಅಲ್ಲ, ಅದ್ರ ನೀವು ಹೇಳಿ.
ಇದು ನಮ್ಮ ಮ್ಯಾಗನ ಐತೆ ಸರ್, ನಮ್ಮ ಮ್ಯಾಗನ ಐತಿ, ನಮ್ಮ ಮ್ಯಾಗನ ಐತಿ.
ಇವ್ರ ಮೇಲೆ ಒಂದ್ ನಿಮಿಷ, ಒಂದ್ ನಿಮಿಷ. ಆ, ಈಗ ಆ, ಈ ಕೇಸ್ ಏನಿದೆ, ಇವ್ರಿಗೆ ಆ ಅಕ್ರಮದಲ್ಲಿ ಇನ್ವಾಲ್ವ್ ಆಗಿದ್ದು ನಿಮಗೆ ಗೊತ್ತಿದೆಯಾ?
ನಾನೇ ರೇಡ್ ಮಾಡಿ ಎಫ್ I R ಮಾಡಿಸಿದ್ದೀನಿ.
ಹಾ.
ನಾನೇ ಖುದ್ದು ಹೋಗಿದ್ದೀನಿ ಪೊಲೀಸರ ಜೊತೆ ತೊಗೊಂಡೋಗಿ.
ಆ ಕರ್ಮ ಬಂದಿಲ್ಲ ಸರ್, ನೀವ್ ಯಾರು ಬಂದಿಲ್ಲ, ನೀವ್ ಯಾರು ಮೂಲತಃ ಹಿಡ್ದಿಲ್ಲ. ಹಿಡ್ಕೊಂಬಂದ ನಾನ ಯಾರ ಕರ್ಕೊಂಬಂದ್ರ ನಾವ ಹಿಡ್ದಿರ್ತೀವಿ ಸರ್.
ಆ?
ನೀವ್ ಯಾರು ಬಂದ್ ಹಿಡ್ದಿಲ್ಲ.
ಅಲ್ಲ, ಇವ್ರು ಹೇಳಿದ ಮಾತ್ರ ಆಕ್ಟಿವ್ ಆಗ್ತೀರಾ, ಇಲ್ಲಾಂದ್ರೆ ಸುಮ್ಮನೆ ಇರ್ತೀರಾ ಅಂತ?
ಇಲ್ಲ ಇಲ್ರಿ, ಅವ್ರು ಎಲ್ಲಿ ಪ್ರಮಾಣ ಮಾಡ್ಯಾರ ಅಂದ್ರೆ ಹೇಳ್ತೀನಿ.
ಇಲ್ಲ ಮೇಡಮ್, ನಮ್ಗೆ ಹದಿನೈದು ದಿನದಾಗ ಎರಡು ರೈಡ್ ಮಾಡಿ ಮತ್ತೆ.
ಅದು ನಾವೇ ಹೇಳಿದ್ಮ್ಯಾಗ ನೀವು ಒಂದು ಈ ಸಲ ಹೇಳಿದ್ ಸರ್, ಉಳ್ಕೆ ಪೈನ ನಾನ ಕರ್ಕೊಂಡು ಹೋಗಿ ನಿಂತ್ಕೊಂಡ್ ಬಂದೀನಿ,
ಇಲ್ಲ ಮೇಡಮ್, ಮೊದಲೇ ಒಂದು ಎಂಟು ದಿನದಿಂದ ನಾವು ಮೇಡಮ್, ಎಂಟು
ಹಾ?
ನೀವ್ ಯಾರೇ ಹಿಡಿದಿಲ್ಲ.
ಅಲ್ಲ, ನೀವು ಹೇಳಿ, ನಾನ್ ಹೇಳಿದಾಗ ಮಾತ್ರ ಇದ್ ಮಾಡ್ತೀರಾ, ನೀವಾಗೆ ಇದ್ ಮಾಡಲ್ಲ ಅಂತ.
ದಿನದಿಂದ ನಾನು ಇಲ್ಲ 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 ಇಲ್ಲ
ಸುಮಾರು ಈಗ ಇಪ್ಪತ್ತೈದರಿಂದ ಅವ್ನ ಕೇಸ್ ಅದಾವ್ರಿ. ಅವ್ನ ಯಾಕೆ ಇದು ಮಾಡ್ಬಾರ್ದ್ರಿ? ಇವ್ರು ಇವ್ರು ಅಕ್ಕಿಗಳ ಜೋಡಿ ಜೋಡಿ ಇವ್ರ ಯಾಕ ಇದನ್ನ ಐತ್ರಿ, ಇನ್ವಾಲ್ವ್ಮೆಂಟ್ ಐತ್ರಿ ಇವ್ರದ್ದು ಮೇಡಮ್.
ಹಾ ಹಾ ನೋಡಿ, ನೀವು ಫುಡ್ ಇನ್ಸ್ಪೆಕ್ಟರ್ ಆ ರೀತಿ ಇದ್ರೆ ಮತ್ತೆ ಸಸ್ಪೆಂಡ್ ಮಾಡಿ ಇಡ್ತಾರೆ ನೋಡಿ.
ಇಲ್ಲ ಇಲ್ಲ, ಇವ್ರದಲ್ರಿ, ತಹಸೀಲ್ದಾರ್ ಸಾಹೇಬ್ರ ಅದ್ರಿ,
ಹಾ ಹಾ?
ಆ ಥರ ಇಲ್ಲ ಮೇಡಮ್. ಅವರು ಈಗ ಏನಾಯ್ತು ಮೇಡಮ್, ಈಗ ಮೊನ್ನೆ ಆದ್ರೆ ಫುಡ್ಡಿಂದು ಇದು
ತಹಸೀಲ್ದಾರ್ ಸಾಹೇಬ್ರ ಅದ್ರಿ ಅದಕ್ಕ.
ಅಲ್ಲ, ಸಿಂಪಲ್ ಹೇಳಿ, ನೀವು ಅವ್ರು ಹೇಳಿದಾಗ ಮಾತ್ರ ಇದ್ ಮಾಡ್ತೀರಾ ನೀವು?
ಏ ಇಲ್ಲ ಮೇಡಮ್, ಇಲ್ಲ ಮೇಡಮ್, ಇಲ್ಲ.
ಎಲ್ರಿ ಇಲ್ಲ ಸರ್.
ಈಗ ಎಂಟು ದಿನದಿಂದ ನಾವು ಮಾಡಿಲ್ಲ ಮೇಡಮ್.
ನೀವು
ಹಾ
ಯಾರು ಹೇಳಿದ್ರು ಮೇಡಮ್? ಯಾರು ಹೇಳಿಲ್ಲ?
ಮೇಡಮ್ ಅಲ್ಲ, ಮೊನ್ನೆ ಇಲ್ಲಿ ಗೌತಮ್ ಅಂತ ಆದಾಗ
ಹೇಳ್ತಾರೆ.
ಹಾ
ನಾನ್ ಫೋನ್ ಹಚ್ಚಿದ್ರ ಫೋನ್ ಎತ್ತಿಲ್ಲ ಸರ್.
ಹ್ಮ್
ಅಕ್ಕಿಯ ಜೋಡಿ ಕರ್ಕೊಂಡು ತಾವು ನಿಂತ್ಕೊಂಡು ಮಾತಾಡ್ಕೊಂಡಿರ್ತಾರ. ನಾನು ಇಮಿಡಿಯೇಟ್ಲಿ ಬಂದು ಜಗಳ ಮಾಡೀನಿ ಸರ್.
ಏ ಇಲ್ಲ ಇಲ್ಲ ಮೇಡಮ್, ಮೇಡಮ್ ಆ ಥರ ಇಲ್ಲ ಮೇಡಮ್.
ನಾ ಬೇಕಾದ್ರೆ ಸಿ ಸಿ ಕ್ಯಾಮ್ರಾ ತೆಗೀರಿ ತಹಸೀಲ್ದಾರ್ ಆಫೀಸ್ನಾಗ, ಇಲ್ಲಾಂದ್ರೆ ನಾನು ನೀವು ಹೇಳ್ದಂಗೆ ಕೇಳ್ತೀನಿ ಮೇಡಮ್.
ಅಲ್ಲ, ಈಗ ತಹಸೀಲ್ ಆಫೀಸಿಗೆ ಬಂದು ಭೇಟಿ
ಆಯ್ತು, ನಾನು
ರಾತ್ರಿ ಹನ್ನೆರಡು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆಗೆ ವಾರ ಹೋಗಿ ನಿಂತ್ಕೊಂಡು ಮಾತಾಡೋದು ಏನೈತ್ರಿ?
ಎ ಸಿ ಅವರು
ಕಂಪ್ಯೂಟರ್
ಏ ಆ ಥರ ಇಲ್ಲ ಮೇಡಮ್. ಇವರೇ ಎಂಟು ಒಂಬತ್ತು ಗಂಟೆ
ಎ ಸಿ ಅವರು ಇದ್ದಾರೆ, ಇನ್ವೆಸ್ಟಿಗೇಟ್ ಮಾಡಿ.
ಮೇಡಮ್, ಇವರೇ ಎಂಟು ಎಂಟು ಒಂಬತ್ತು ಗಂಟೆ ತನಕ ತಾವೇ ಕುಂತಿರ್ತಾರೆ ಮೇಡಮ್. ಇವ್ರ ಜೋಡಿನೇ ಕುಂತಿರ್ತಾರೆ. ಕಂಟಿನ್ಯೂ ಸಿ ಸಿ ಕ್ಯಾಮ್ರಾ ಬೇಕಾದ್ರೆ ಕೊಡ್ತೀವಿ ಮೇಡಮ್.
ಹೌದ್ರಿ.
ಕಂಟಿನ್ಯೂ ಅವರೇ ಇರ್ತಾರೆ.